ನಮಸ್ತೆ. ನೋಡಿ, ನಾನಿವತ್ತು ನೀವು ಜಾಂಬ್ರಿ ಬಗ್ಗೆ ಕೇಳಿರ್ಬೋದು, ಜಾಂಬ್ರಿ ಗುಹೆ ಅಂತಕ್ಕಂಥ ಪ್ಲೇಸಿನ ಬಗ್ಗೆ ಕೆಲವರು ಕೇಳಿರ್ಬೋದು ಮತ್ತು ಕೆಲವರೆಲ್ಲ ವಿಸಿಟ್ ಮಾಡಿರ್ಬೋದು ಈ ಭಾಗಕ್ಕೆ. ನೋಡಿ, ನಾನಿವಾಗ ಜಾಂಬ್ರಿ ಗುಹೆಯ ಪಕ್ಕದಲ್ಲಿದ್ದೇನೆ. ಬಹಳ ವಿಸ್ತೃತವಾಗಿರ್ತಕ್ಕಂಥ ಮ ದೊಡ್ಡ ಮೈದಾನದ ರೀತಿಯಾಗಿರ್ತಕ್ಕಂಥ ಜಾಗ ಇಲ್ಲಿದೆ. ಪ್ರಕೃತಿಯ ಸುಂದರವಾಗಿರ್ತಕ್ಕಂಥ ಈ ಪ್ರದೇಶದಲ್ಲಿ ನೋಡಿ, ಇಲ್ಲಿ ಜಾಂಬ್ರಿ ಜಾಂಬವಂತನ ಗುಹೆ ಅಂತಕ್ಕಂಥ ಜಾಂಬ್ರಿ ಗುಹೆ ಇದೆ ಇಲ್ಲಿ ನೋಡಿ. ನಾನು ಇವಾಗ ತೋರಿಸ್ತೇನೆ, ಅದರ ಪಕ್ಕ ಹೋಗ್ತೇನೆ ನಾನು ಇವಾಗ. ಇಲ್ಲಿ ಸಾಧಾರಣ ಒಂದು ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ಜಾಂಬ್ರಿ ಮಹೋತ್ಸವ ಅಂತೇಳಿ ನಡೆಯುತ್ತೆ. ಇಲ್ಲಿ ಪಕ್ಕದಲ್ಲಿ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ, ರಣಮಂಗಲ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಇದೆ ನೋಡಿ. ಇಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂಥದ್ದು ಈ ಜಾಂಬ್ರಿ ಮಹೋತ್ಸವ. ಒಂದು ನಲವತ್ತೆರಡು ದಿನಕ್ಕಿಂತ ಮುಂಚೆ ಬಂದು ಇಲ್ಲಿ ಶುದ್ಧ ಕಾರ್ಯ ಎಲ್ಲ ಮಾಡಿಬಿಟ್ಟು ಹೋಗಿ ಮತ್ತೆ ನಲವತ್ತೆರಡು ದಿನಗಳ ನಂತರ ಇಲ್ಲಿ ಜಾಂಬ್ರಿ ಮಹೋತ್ಸವ ನಡೆಯುತ್ತೆ ನೋಡಿ. ನಾನು ಇವಾಗ ಅದರ ಪಕ್ಕ ಹೋಗ್ತಾ ಇದ್ದೀನಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮತ್ತು ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ನೋಡಿ, ನಾನು ಅದರ ಪಕ್ಕ ಇವಾಗ ಹೋಗ್ತಾ ಇದ್ದೀನಿ. ನಾನು ಆ ಗುಹೆಯ ಪಕ್ಕ ಹೋಗ್ತಾ ಇದ್ದೀನಿ. ನಾನು ಇವಾಗ ನಿಮಗೆ ತೋರಿಸ್ತೀನಿ ಅದರ ಬಗ್ಗೆ ಯಾವ ರೀತಿ ಇದೆ ಅಂತ. ನೋಡಿ, ಇಲ್ಲಿ ಜಾಂಬ್ರಿ ಗುಹೆ ಸ್ವಚ್ಛತೆಯನ್ನು ಕಾಪಾಡಿ, ಮತ್ತು ಅಲ್ಲಿ ಆ್ಯರೋ ಮಾರ್ಕ್ ಹಾಕಿದ್ದಾರೆ ಯಾವ ಕಡೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲೇ ಇದೆ ಪಕ್ಕದಲ್ಲಿ. ನೋಡಿ, ಇಲ್ಲಿ ಅಶ್ವತ್ಥ ಮರ ನಿಮಗೇನು ಕಾಣಿಸ್ತಾ ಇದೆಯಾ? ಅದರ ಬುಡ ಏನುಂಟು ಆ ಬುಡದ ಬುಡದ ಪಕ್ಕದಲ್ಲಿ ಇರುವಂಥದ್ದು ಈ ಜಾಂಬ್ರಿ ಗುಹೆ. ನಿಮಗೆ ಇವಾಗ ಇಲ್ಲಿ ಸ್ಪಷ್ಟವಾಗಿ ಕಾಣಲಿಕ್ಕೆ ಸಿಗಲ್ಲ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ತುಂಬ ಅಗಲವಾಗಿದೆ ನೋಡಿ. ಇಲ್ಲೊಂದು ಅಶ್ವತ್ಥ ಮರ ಕೂಡ ನೋಡಿ, ಕೆಳಗಡೆ ಕಾಣಿಕೆ ರೂಪದಲ್ಲಿ ನಾಣ್ಯಗಳನ್ನೆಲ್ಲ ಕೆಳಗಡೆ ಹಾಕಿದ್ದಾರೆ ನೋಡಿ. ಆ ಕಡೆ ತುಂಬ ವಿಶಾಲವಾಗಿರ್ತಕ್ಕಂಥ ಜಾಗ ಇದೆ ಅಂತಕ್ಕಂಥ ಮಾಹಿತಿ ಇದೆ. ಇಲ್ಲಿಗೆ ಕೇವಲ ಅರ್ಚಕರು ಮಾತ್ರ ಈ ಜಾಗಕ್ಕೆ ಹೋಗಿ ಶುದ್ಧ ಕಾರ್ಯವನ್ನು ಮಾಡಿಬಿಟ್ಟು ಮತ್ತೆ ನಲವತ್ತೆರಡು ದಿನಗಳ ನಂತರ ಇಲ್ಲಿ ಮಹೋತ್ಸವವನ್ನು ನಡೆಯುವಂಥದ್ದು. ಇದು ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂಥ ಮಹೋತ್ಸವ. ಇದು ತುಂಬ ಪುರಾತನವಾಗಿರ್ತಕ್ಕಂಥ ಇತಿಹಾಸ ಇದೆ. ಇದು ಜಾಂಬವಂತನ ಗುಹೆ ಅಂತಕ್ಕಂಥ ಮಾಹಿತಿ ನಮಗೆ ಸಿಗ್ತದೆ. ನಾವು ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಇದರ ಬಗ್ಗೆ ತುಂಬ ಮಾಹಿತಿಯನ್ನು ನಾವು ಇಲ್ಲಿ ಕಾಣ್ಬೋದು ನೋಡಿ. ಇಲ್ಲಿ ಸುತ್ತ ಕಲ್ಲನ್ನೆಲ್ಲ ಇಟ್ಟಿದ್ದಾರೆ, ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳಿದ್ದಾರೆ ನೋಡಿ. ದೇವರ ಕಾರಣಿಕವಾಗಿರ್ತಕ್ಕಂಥ ಜಾಗ ಎಲ್ಲಿದೆಯೋ ಅಲ್ಲಿ ಅಶ್ವತ್ಥ ಮರಗಳು ಕೂಡ ಆಟೋಮೆಟಿಕ್ ಆಗಿ ಇದು ಮೊಳಕೆ ಒಡೆದು ಗಿಡ ಮರ ಆಗುವಂಥದ್ದು ನೋಡಿ. ಇಲ್ಲಿ ಇನ್ನೊಂದು ಮರ ಕೂಡ ಉದ್ಭವ ಆಗ್ತಿದೆ ನೋಡಿ, ಬಹಳ ವಿಶೇಷವಾಗಿದೆ. ಇದು ಯಾರು ಯಾರು ಕೂಡ ಈ ಅಶ್ವತ್ಥ ಮರವನ್ನು ನೆಟ್ಟು ಮಾಡುವಂಥದ್ದಲ್ಲ. ಇದು ದೇವರ ಕಾರಣಿಕ ಮತ್ತು ದೇವರ ಸ್ಥಳ, ನೆಲೆಯಾಗಿರ್ತಕ್ಕಂಥ ಸ್ಥಳ ಏನಿದೆಯೋ ಅಂಥ ಮಹತ್ವ ಜಾಗಗಳಲ್ಲಿ ಇದು ಆಟೋಮೆಟಿಕ್ಕಾಗಿ ಮೊಳಕೆ ಹೊಡೆಯುತ್ತೆ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಇನ್ನೊಮ್ಮೆ ನೋಡ್ಕೊಂಡು ಬರೋಣ ಜಾಂಬ್ರಿ ಗುಹೆ. ಇಲ್ಲಿ ನನಗೆ ಸ್ಪಷ್ಟವಾಗಿ ಕಾಣ್ತಾ ಉಂಟು, ಆದರೆ ನಿಮಗೆ ಇಲ್ಲಿ ಚಿತ್ರೀಕರಣ ಮಾಡುವಂಥ ಸಂದರ್ಭ ತಮಗೆ ಒಳಗಡೆ ಕತ್ತಲೆಯಾಗಿ ಇರು ಕತ್ತಲೆ ಕಾಣ್ತಾ ಉಂಟು ನೋಡಿ. ನನಗೆ ಕ್ಲಿಯರಾಗಿ ಕಾಣ್ತಾ ಉಂಟು, ನಿಮಗೆ ಅದು ಅಷ್ಟೊಂದು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಓಕೆ ನೋಡಿ, ಇದೆ ಜಾಂಬ್ರಿ ಗುಹೆ. ನೋಡಿದ್ದು ಸ್ನೇಹಿತರೆ, ಇದು ಬಂಟಾಜೆ ರಕ್ಷಿತಾರಣ್ಯ ಪ್ರದೇಶ ಆಗಿರ್ತದೆ ನೋಡಿ. ಇದು ಪವಿತ್ರವಾದ ಜಾಂಬ್ರಿ ಗುಹಾಲಯ ಪ್ರವೇಶ. ಇಲ್ಲಿ ಮದ್ಯಪಾನವನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಿ ಅಂತ ಇಲ್ಲಿ ನಮ್ಮ ಇದು ಫಲಕವನ್ನು ಕೂಡ ದಾನಿಗಳು ದಾನ ಮಾಡಿ ಇಲ್ಲಿ ತಮಗೆ ಅವೇರ್ನೆಸ್ ಮೂಡುವ ಸಲುವಾಗಿ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಇದು ನೋಡಿ, ಈ ಪ್ರದೇಶ ಸಾಧಾರಣ ಸುಮಾರು ಎಕರೆ ಒಂದು ಇಪ್ಪತ್ತೈದು ಮೂವತ್ತು ಹೆಕ್ಟೇರ್ ಪ್ರದೇಶವನ್ನು ಆವೃತವಾಗಿರ್ತಕ್ಕಂಥ ಈ ಬಂಟಾರಣ್ಯ. ಇಲ್ಲಿ ನೋಡಿ, ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ಬಿಟ್ಟು ಕಾಸು ಬಿಟ್ಟಿಟ್ಟಿದ್ದಾರೆ ನೋಡಿ. ಇದೆಲ್ಲ ಏನಂತೇಳಿ ಗೊತ್ತಿಲ್ಲ ನನಗೆ, ಇದರ ಬಗ್ಗೆ ಮಾಹಿತಿ ಇಲ್ಲ ನನಗೆ. ನೋಡಿ, ತುಂಬ ವಿಸ್ತೃತವಾಗಿರ್ತಕ್ಕಂಥ ಪ್ರದೇಶ ನೋಡಿ, ಬಹಳ ಅಗ ಅಗಲವಾಗಿರ್ತಕ್ಕಂಥ ಮತ್ತು ಅಷ್ಟೇ ಸುಂದರವಾಗಿರ್ತಕ್ಕಂಥ ಒಳ್ಳೆ ಸ್ವಚ್ಛತೆಯನ್ನು ಕಾಪಾಡಿರ್ತಕ್ಕಂಥ ಪ್ರದೇಶ ನೋಡಿದ್ದು. ಇದರ ಮುಂದೆ ಕೂಡ ತುಂಬ ಜಾಗನೇ ಇದೆ, ಮುಂದೆ ಜಾಗ ಇದೆ, ನಾನು ಅದನ್ನು ಕೂಡ ನಿಮ್ಮಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ನೋಡಿ, ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗ ನೋಡಿ. ನೋಡಿ, ಇಲ್ಲೊಂದು ಕೂಡ ಮೈದಾನದ ಥರ ದೊಡ್ಡವಾದ ಜಾಗ ಇದೆ ನೋಡಿ, ಬಹಳ ದೊಡ್ಡದಾಗಿರ್ತಕ್ಕಂಥ ಜಾಗ, ಬಹಳ ಹಚ್ಚ ಹಸಿರಿನಿಂದ ಕೂಡಿದೆ. ಮತ್ತು ಅಲ್ಲಲ್ಲೆಲ್ಲ ನೀರಿನ ಹರಿವು ಎಲ್ಲ ನಡೀತಾನೆ ಇದೆ ನೋಡಿ. ಇದೆಲ್ಲ ಶುದ್ಧವಾಗಿರ್ತಕ್ಕಂಥ ನೀರು ನೋಡಿ ಯಾವ ರೀತಿ ಇದೆ ನೋಡಿ. ಈ ನೀರು ಬಹಳ ಪ್ಯೂರ್ ಆಗಿದೆ ನೀರು. ಅಂದರೆ ಇದು ಒರತೆ ರೂಪದಲ್ಲಿ ಬರುವಂಥ ನೀರಿದು, ಬಂಡೆಗಳ ನಡುವಿಂದ ಬರ್ತಕ್ಕಂಥ ನೀರಿದು. ನೋಡಿ, ಇಲ್ಲಿ ನೀರು ಯಾವ ರೀತಿ ಹರಿತಿದೆ ನೋಡಿ. ನೋಡಿ, ಇಲ್ಲಿಂದ ನೀರು ಪ್ರಾರಂಭವಾಗಿಬಿಟ್ಟು ಇದಿಲ್ಲಿ ಜಾಂಬ್ರಿ ಫಾಲ್ಸ್ ಇದೆ ಕೆಳಗಡೆ, ಅದನ್ನು ನಾನು ಇವಾಗ ನಿಮಗೆ ವಿಡಿಯೋದ ಕೊನೆಯಲ್ಲಿ ನಾನು ತೋರಿಸ್ತೇನೆ. ಇಲ್ಲಿಂದಲೇ ನೀರು ಸ್ಟಾರ್ಟ್ ಆಗೋದು ನೋಡಿ, ಜಾ ಇದು ಜಾಂಬ್ರಿ ಫಾಲ್ಸಿಗೆ. ನೋಡಿ ಯಾವ ರೀತಿಯಾಗಿ ನೀರು ಹರಿತಾ ಉಂಟು ನೋಡಿ, ಬಹಳ ಶುದ್ಧತೆಯಿಂದ ನೀರು ನೋಡಿ ಯಾವ ರೀತಿ ಇದೆ ನೋಡಿ. ಇಲ್ಲಿ ಮಳೆ ಬಂದರೆ ತುಂಬಾ ನೀರು ಹರಿಯುತ್ತೆ. ಇವಾಗ ಮಳೆ ಇಲ್ಲ, ಸ್ವಲ್ಪ ಬಿಸಿಲಿದೆ ಈ ಈ ಟೈಮಲ್ಲಿ. ಮಳೆ ಬಂದರೆ ಅಂತೂ ನೀರು ತುಂಬಾ ಹರಿಯುತ್ತೆ, ಆವಾಗ ನೋಡಲಿಕ್ಕೆ ಇನ್ನೂ ಚೆಂದ. ನೋಡೋಣ ಇವಾಗ ಫಾಲ್ಸ್ ಯಾವ ರೀತಿ ಹರಿತಾ ಉಂಟು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬರ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಕೂಡ ಕಮೆಂಟ್ ಕೂಡ ಕೊಡಲು ಮರೆಯಬೇಡಿ. ಓಕೆ ನೋಡಿ ಸ್ನೇಹಿತರೆ, ನಾನು ಇವಾಗ ಫಾಲ್ಸ್ ಏನಿದೆಯಾ ಆ ಕಡೆ ನಾನು ಹೋಗ್ತಾ ಇದ್ದೇನೆ. ಇದು ತುಂಬ ದಟ್ಟವಾಗಿರ್ತಕ್ಕಂಥ ಅರಣ್ಯ ನೋಡಿ. ಈ ಅರಣ್ಯದ ಮೂಲಕನೇ ಹೋಗಬೇಕಾಗುತ್ತೆ. ಇಲ್ಲಿ ತುಂಬಾ ಕಾಡು ಕೋಣಗಳೆಲ್ಲ ನೋಡಲಿಕ್ಕೆ ಸಿಗುತ್ತೆ ಇಲ್ಲಿ ಈ ಭಾಗದಲ್ಲಿ. ಅಲ್ಲಲ್ಲಿ ಕೂಡ ಬೋರ್ಡ್ ಕೂಡ ಹಾಕಿದ್ದಾರೆ, ಕಾಡು ಪ್ರಾಣಿಗಳಿದೆ ಎಚ್ಚರ ಅಂತ ಹೇಳ್ಬಿಟ್ಟು. ತುಂಬ ಜಾಗ್ರತೆಯಿಂದ ಹೋಗ್ತಿ ಹೋಗಾಗ ತುಂಬ ಜಾಗೃತಿಯಿಂದ ಹೋಗಬೇಕಾಗುತ್ತೆ ನೋಡಿ. ನೋಡಿ, ಇಲ್ಲೇ ಮುಂದೆ ಫಾಲ್ಸ್ ಹರಿಯುತ್ತೆ, ನಾನು ನಿಮಗೆ ತೋರಿಸ್ತೀನಿ ಸಂಪೂರ್ಣವಾಗಿ. ಓಕೆ, ತುಂಬ ದಟ್ಟವಾಗಿರ್ತಕ್ಕಂಥ ಅರಣ್ಯ ಪ್ರದೇಶ ಇದೆ ನೋಡಿ. ನೋಡಿ, ಈ ಕಡೆಯಿಂದ ನೀರು ಹೋಗಿ ಹೋಗ್ತಾ ಉಂಟು ನೋಡಿ, ತುಂಬಾ ನೀರು ಹರಿತಾ ಉಂಟು ಈ ಕಡೆಯಿಂದ. ಇದು ಫಾಲ್ಸ್ ಆಗಿ ಎಲ್ಲಿ ಬೀಳುತ್ತೆ ಅಂತ ಹೇಳಿ ಗೊತ್ತಿಲ್ಲ. ನೋಡಿ, ಬಹಳ ಜೋರಾಗಿ ನೀರು ಹರಿತಾ ಉಂಟು. ನಾನು ಇನ್ನೂ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನನಗೆ ಗೊತ್ತಿಲ್ಲ, ನಾನು ಕೂಡ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಬಹಳ ಆಯಕಟ್ಟಿನ ಜಾಗವಿದೆ ನೋಡಿ. ನಿಮಗೆ ಇವಾಗಲೂ ಸಹ ಶಬ್ದ ಕೇ ಕೇಳಿಸ್ತಾ ಇರ್ಬೋದು ನಿಮಗೆ, ನೀರು ಧುಮುಕುವಂಥ, ನೀರಿನ ರಬ ನೀರು ರಭಸದಿಂದ ಧುಮುಕುವಂಥ ನಿಮಗೆ ಶಬ್ದ ಕೇಳಿಸ್ತಿರ್ಬೋದು ನೋಡಿ. ನಾನು ಅದರ ಪಕ್ಕ ಬಂದೆ ನಾನು ಇವಾಗ ನಾನು ನಿಮಗೆ ಕ್ಲಿಯರಾಗಿ ನಾನು ತೋರಿಸ್ತೇನೆ ನೋಡಿ ಸ್ನೇಹಿತರೆ. ನೋಡಿ, ಇದೇ ಜಾಂಬ್ರಿ ಫಾಲ್ಸ್ ನೋಡಿ, ಯಾವ ರೀತಿ ನೀರು ಧುಮುಕ್ತಾ ಇದೆ ಅಂತ ನೋಡಿ ನೀವು. ಒಂದು ಜೋರದ ಮಳೆ ಬಂದರೆ ಇಲ್ಲಿ ನೀರು ಧುಮುಕುವಂಥ ಏನು ಅದರ ಒಂದು ಚ ಚಂದ ಚಂದನೆ ಬೇರೆ, ಅದನ್ನು ನೋಡಲಿಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಇದೆ ಇಲ್ಲಿ ನೋಡಿ. ಇದು ಜಾಂಬ್ರಿ ಗುಹೆ. ಇದು ಪುತ್ತೂರು ತಾಲೂಕಿನಿಂದ ಒಂದು ಹದಿನೆಂಟು ಕಿಲೋಮೀಟರ್ ಮುಂದೆ ನೀವು ಆರ್ಲಪದವಿಗೆ ಬಂದುಬಿಟ್ಟು ಅಲ್ಲಿಂದ ನೀವು ಯಾವುದು ರಣಮಂಗಲ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ರೂಟಲ್ಲಿ ಆಗಿ ನೀವು ಬಂದರೆ ಸೀದಾ ನೀವು ಡೈರೆಕ್ಟಾಗಿ ನೀವು ಜಾಂಬ್ರಿ ಗುಹಾ ಪರಿಸರಕ್ಕೆ ತಾವು ಬರ್ಬೋದು. ಎಲ್ಲರೂ ವಿಸಿಟ್ ಮಾಡಿ. ಮಳೆಗಾಲದಲ್ಲಿ ಅಂತೂ ತುಂಬ ಒಳ್ಳೆಯ ಸೌಂದರ್ಯ ಇರ್ತಕ್ಕಂಥ ಜಾಗ, ಒಳ್ಳೆಯ ಪ್ರವಾಸಿ ಸ್ಥಾನ. ಇಲ್ಲಿಗೆ ಜಾಸ್ತಿ ಜನ ಕೂಡ ಬರ್ತಾ ಇರ್ತಾರೆ. ನೀವು ಕೂಡ ವಿಸಿಟ್ ಮಾಡಿ.